ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಅಕ್ಟೋಬರ್ 9ರಂದು ನಡೆದಂತಹ ಸೌಜನ್ಯ ಹಾಗೆ ಆನೆ ಮಾವುತ ಪದ್ಮಲತಾ ವೇದವಲ್ಲಿ ಪ್ರಕರಣದ ಸಂಬಂಧ ನ್ಯಾಯ ಸಿಗಬೇಕು ಅನ್ನುವಂತಹ ಜನಾಗ್ರಹದ ಸಭೆ ಹೋರಾಟಗಳಿಗೆ ರಾಜ್ಯದಾದ್ಯಂತ 100ಕ್ಕೂ ಹೆಚ್ಚು ಕಡೆಗಳಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅಲ್ಲಲ್ಲಿ ಸಭೆಗಳು, ಆಗ್ರಹಗಳು, ಮನವಿ ಪತ್ರ ಸಲ್ಲಿಕೆ, ಹಾಗೆಯೇ ಕ್ಯಾಂಡಲ್ ಹಚ್ಚಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟ ರಾಜ್ಯದ ಎಲ್ಲೆಡೆ ನಮಗೆ ಗಮನಿಸಲಿಕ್ಕೆ ಸಿಕ್ತು. ನ್ಯಾಯದ ಹೋರಾಟ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಸೌಜನ್ಯಗೆ ನ್ಯಾಯ ಸಿಗಬೇಕು, ಹಾಗೆ ದಲಿತರ ಭೂಮಿಯನ್ನು ದಲಿತರಿಗೆ ವಾಪಸ್ ಕೊಡಬೇಕು, ಮೈಕ್ರೋ ಫೈನಾನ್ಸ್ಗಳ ದೌರ್ಜನ್ಯಕ್ಕೆ ಕಡಿವಾಣವನ್ನು ಹಾಕಬೇಕು ಅನ್ನುವಂಥ ಕೂಗಿನೊಂದಿಗೆ ಅತ್ಯಾಚಾರ, ಕೊಲೆ ಇಂತಹ ಪ್ರಕರಣಗಳನ್ನು ಇನ್ನಾದರೂ ತಡೀಬೇಕು ಅನ್ನುವಂಥ ಒಂದು ಬೃಹತ್ ಆಂದೋಲನದೊಂದಿಗೆ ರಾಜ್ಯದಾದ್ಯಂತ ಜನ, ಸಾವಿರಾರು ಜನ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡಿದ್ದಾರೆ. ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇನ್ನು ಮುಂದಿನ ಒಂದು ವಾರ ಈ ಜನಾಗ್ರಹ ಸಪ್ತಾಹ ಕೂಡ ನಡೀಲಿಕ್ಕೆ ಇರುವಂಥದ್ದು. ಒಟ್ಟಿನಲ್ಲಿ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗುವವರೆಗೆ ರಾಜ್ಯದಾದ್ಯಂತ ಹೋರಾಟಗಳು ಇನ್ನು ಮುಂದೆಯೂ ಕೂಡ ಬಿರುಸು ಪಡೆದುಕೊಳ್ಳಲಿಕ್ಕಿದೆ. ಹಾಗಿದ್ರೆ ಇವತ್ತಿನ ಈ ಹೋರಾಟದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಏನೇನಾಯಿತು, ಯಾರೆಲ್ಲ ಭಾಗವಹಿಸಿದರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಸರಿಯಾದ ದಿಕ್ಕಿನಲ್ಲಿ ಸಾಗಲೇಬೇಕು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ನಡೆಯುವ ಪ್ರತಿಭಟನೆ ಯಶಸ್ವಿಯಾಗಲಿ.
ಆರೋಪಿಗಳ್ಯಾರು ಅನ್ನುವಂತ ನಾವು ನಿಟ್ಟಿನಲ್ಲಿ 13 ವರ್ಷಗಳಾಯ್ತು, ಇವತ್ತಿನವರೆಗೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಇಡೀ ರಾಜ್ಯಾದ್ಯಂತ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಆಮೇಲೆ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂತಹ ದಲಿತರ ಭೂ ಹಗರಣ ಆಗಿರ್ಬೋದು, ಮಹಿಳೆಯರಿಗೆ ದುಪ್ಪಟ್ಟು ಬಡ್ಡಿಯನ್ನು ಹಾಕಿ ಮಹಿಳೆಯರು, ಎಷ್ಟೋ ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡು ಸಾವಿಗೀಡಾಗಿದ್ದಾರೆ. ಅದು ದಾಖಲೆ ಕೂಡ ಇರುವಂತದ್ದು. ಅಕ್ರಮ ಅನ್ಯಾಯಗಳು ಏನೇನಾಗಿದಾವೆ ಅವೆಲ್ಲವನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ಪ್ರಧಾನ ಮುಖ್ಯಮಂತ್ರಿ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಮುಖ್ಯಮಂತ್ರಿ ಅವರೇ, ನಿಜವಾಗ್ಲೂ ನೀವು ನ್ಯಾಯದ ಪರವಾಗಿ ನಿಂತಿದ್ದೇ ಆಗಿದ್ರೆ ಇವತ್ತು ಸೌಜನ್ಯ ಮತ್ತು ಪದ್ಮಲತಾ ವೇದವಲ್ಲಿ ಅವರ ಸಾವಿಗೆ ನ್ಯಾಯ ಸಿಗ್ಬೇಕು, ನೀವು ಕೊಡಿಸ್ಲೇಬೇಕು ಅನ್ನುವಂಥದ್ದು ನಮ್ಮ ಇಡೀ ಜನಾಗ್ರಹ ಮನವಿಯಾಗಿದೆ.
ದಲಿತ ಯುವಜನ ಮಹಿಳಾ ಮಾನವ ಹಕ್ಕುಗಳ ಸಂಘಟನೆ ಹೋರಾಟ ಯಶಸ್ವಿಯಾಗಲಿ.
ಸರಿ, ನಾನು ಹೋಗಿರ್ತೀನಿ, ಫೋನ್ ಮಾಡ್ತೀನಿ, ಹೋಗ್ಬೇಕು ನಾನು, ಮಿಷನ್ ಕೊಡ್ಬೇಕು ನಮ್ಮದು ಸಮ್ಮೇಳನದ್ದು. ಹ್ಞೂ, ಹೌದಾ?
ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳದಲ್ಲಿ ಸೌಜನ್ಯ ಕೊಲೆಗೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳದಲ್ಲಿ ಭೂ ಕಬಳಿಕೆ ಮಾಡಿರುವವರ ಮೇಲೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಜಿಂದಾಬಾದ್. ತಕ್ಷಣದಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಜಿಂದಾಬಾದ್. ಧರ್ಮಸ್ಥಳದ ಸೌಜನ್ಯ ಕೊಲೆಗೆ ನ್ಯಾಯ ಸಿಗಲೇಬೇಕು. ಧರ್ಮ ಕಬಳಿಕೆದಾರರಿಗೆ ಶಿಕ್ಷೆ ಆಗಲೇಬೇಕು. ದಲಿತರ ಭೂಮಿಯನ್ನು ವಾಪಸ್ ಕೊಡಲೇಬೇಕು. ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಜಿಂದಾಬಾದ್. ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ವೇದವಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು. ಪದ್ಮಲತಾ, ವೇದವಲ್ಲಿ ಆನೆ ಮಾವುತರ ಕೊಲೆಗೆ ನ್ಯಾಯ ಸಿಗಲೇಬೇಕು.
ಸೌಜನ್ಯಳನ್ನು ಹತ್ಯೆ ಮಾಡಿದ ದಿನದಿಂದ, ಸೌಜನ್ಯಳ ಮೇಲೆ ಬರ್ಬರವಾಗಿ ಅತ್ಯಾಚಾರ ಮಾಡಿದ ದಿನದಿಂದ ನಾವು ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಹಲವು ಇತರ ಪ್ರಗತಿಪರ ಪ್ರಜಾಸತ್ತಾತ್ಮಕ ಸಂಘಟನೆಗಳ, ಚಳುವಳಿಗಳ, ವ್ಯಕ್ತಿಗಳ ಸಾಂಗತ್ಯದೊಂದಿಗೆ ನಾವು ಈ 13 ವರ್ಷ ಈ ಹೋರಾಟವನ್ನ ಮುನ್ನಡೆಸ್ಕೊಂಡು ಬಂದಿದ್ದೀವಿ ನಾವು. ಹಾಗಾಗಿ ನಮ್ಮ ಹೋರಾಟ ಇವತ್ತಿನದಲ್ಲ, ಯಾರೋ ನಮಗೆ ಕುಮ್ಮಕ್ಕು ಕೊಟ್ಟು ನಾವು ಹೋರಾಟ ಮಾಡ್ತಾ ಇರೋದಲ್ಲ, ಬದಲಿಗೆ ನ್ಯಾಯದ ಪರವಾಗಿ ನಾವು ನಿಂತು ನ್ಯಾಯಕ್ಕಾಗಿ ನಮ್ಮ ಜೀವವನ್ನು ಕೊಡಕ್ಕೆ ತಯಾರಿದ್ದವರಾಗಿರುವಂತಹ ಸಂಘಟನೆಗಳ ಪ್ರತಿನಿಧಿಗಳಾಗಿ ನಾವಿವತ್ತು ಈ ಜನಾಗ್ರಹ ಸಮಾವೇಶಗಳನ್ನು ನಡೆಸ್ತಾ ಇರೋಂಥದ್ದು. ಏನಾಗ್ತದೆ ಸೌಜನ್ಯ ಪ್ರಕರಣದಲ್ಲಿ? ಮಗಳು ಮನೆಗೆ ಬಂದಿಲ್ಲ ಅಂತ ಸುರಿಯುವ ಮಳೆನಲ್ಲಿ ರಾತ್ರಿ ಪಾಂಗಳ ಅಂತ ಧರ್ಮಸ್ಥಳದ ಆ ದೇವಸ್ಥಾನದಿಂದ ಕೂಗಳತೆ ದೂರದಲ್ಲಿ ಆ ಊರು ಇರೋದು. ಇಡೀ ಊರಿನ ಜನ ಹುಡುಕಾಡ್ತಾರೆ. ಪೊದೆ ಇದೆ, ಕಾಡಿದೆ, ಬೆಟ್ಟ ಇದೆ, ಗುಡ್ಡ ಇದೆ, ಅಲ್ಲಿ ಸಮತಟ್ಟಾದ ಜಾಗವೂ ಇದೆ, ಅಲ್ಲಿ ಎಲ್ಲ ಕಡೆಗೆ ಹೋಗಿ ಹುಡುಕ್ತಾರೆ. ಸೌಜನ್ಯ ಎಲ್ಲೂ ಸಿಕ್ಕಿರೋದಿಲ್ಲ. ಆದ್ರೆ ಮಾರನೇ ದಿನ ಮನೆಯಿಂದ ಕೂಗಳತೆ ದೂರದಲ್ಲಿ ರಾತ್ರಿ ಇಡೀ ಸುರಿದ ಮಳೆಯಲ್ಲಿ ದೇಹವೊಂದೀಟು ಒದ್ದೆಯಾಗದೆ, ಅವಳ ಹೆಗಲ ಮೇಲಿದ್ದಂತಹ ಕಾಲೇಜ್ ಬ್ಯಾಗು ಕೂಡ ಏನೂ ಒದ್ದೆಯಾಗದೆ ಮತ್ತು ಆಕೆಯ ಮೈ ಮೇಲೆ ಅತ್ಯಂತ ಕಡಿಮೆ ವಸ್ತ್ರಗಳು ಮಾತ್ರವೇ ಇದ್ದು, ಆಕೆಯ ಯೋನಿಯ ಒಳಗಡೆ ಮಣ್ಣು ತುಂಬಿದಂತಹ ಸ್ಥಿತಿನಲ್ಲಿ ದೇಹ ಪತ್ತೆ ಆಗ್ತದೆ.
ಇದು ದೌರ್ಜನ್ಯ ಅಲ್ವಾ? ಇದು ಅನ್ಯಾಯ ಅಲ್ವಾ? ಈ ಅನ್ಯಾಯಕ್ಕೆ ನಾವು ನ್ಯಾಯವನ್ನ ಕೇಳ್ತೀವಿ ಅಂತಂದ್ರೆ ನೀವು ನ್ಯಾಯ ಕೇಳಬಾರ್ದು ಅಂತ ನ್ಯಾಯವನ್ನ ಕಾಪಾಡಬೇಕಾದವರೇ ಹೇಳಿದರೆ ಅದನ್ನ ನಾವು ಒಪ್ಕೋಬೇಕಾಗಿಲ್ಲ. ಯಾಕೆಂದ್ರೆ ದೇಶದ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಪರಮೋಚ್ಚ ಅಧಿಕಾರ ಮತ್ತು ಕರ್ತವ್ಯ ಎರಡೂ ಕೂಡ. ಅನ್ಯಾಯವನ್ನು ಪ್ರತಿಭಟಿಸೋದು ಕೇವಲ ನನ್ನ ಹಕ್ಕಲ್ಲ, ನನ್ನ ಕರ್ತವ್ಯ ಕೂಡ. ನನಗೆ ನನ್ನ ಸಂವಿಧಾನ ವಿಧಿಸಿದಂತಹ ಕರ್ತವ್ಯ ಅದು. ಹಾಗಾಗಿ ಅದನ್ನು ನಾವು ಮಾಡ್ತೀವಿ ಅಂತ ಅನ್ನುವಾಗ ಅದಕ್ಕೆ ಯಾರಾದರೂ ಅಡ್ಡಿಪಡಿಸ್ಲಿಕ್ಕೆ ಬಂದರೆ ನಾವು ಒಪ್ಕೊಳ್ಳಲ್ಲ. ಸೊ ಹಾಗೆ ಸೌಜನ್ಯ ಕೊಲೆಯಾಗಿ ಇವತ್ತು 13 ವರ್ಷ ಆಗ್ತಿದೆ. ಕೇವಲ ಸೌಜನ್ಯ ಮಾತ್ರ ಅಲ್ಲ, ಇಲ್ಲಿದ್ದಾರೆ ವೀರಭದ್ರ ಅವರು.
ಧರ್ಮಸ್ಥಳದಲ್ಲಿ ನಡೆದಿರುವಂತಹ ತನಿಖೆ ಆಗಲೇಬೇಕು. ಧರ್ಮಸ್ಥಳ
ಧರ್ಮಸ್ಥಳದ ನಡಪಿನ ಅಪಹರಣ, ಅತ್ಯಾಚಾರ, ಕೊಲೆ, ಸೌಜನ್ಯ ಪ್ರಕರಣ ಹೋರಾಟ ಮಲ್ತೊಂದೇ ಬತ್ತಲ್ಲ ಇನಿ ಮುಟ್ಟ ನ್ಯಾಯ ತಿಕ್ಕಿಜಿ. ಆ ಒಂಜಿ ಅನ್ಯಾಯದ ಕತ್ತಲೆ ಹಿಡ್ದು ನ್ಯಾಯದ ಬಲ್ಪುಗು ಪೋಡು ಮನ್ಪುನ ಲೆಕ್ಕಡು ಇನಿ ಸೌಜನ್ಯನ ಫೋಟೋ ಎದುರು ನಮ್ಮ ಓಲ್ಮಾತ ಹೋರಾಟಗಾರರು ಉಲ್ಲೆರ ಅಲ್ಲಿ ಪೂರ ಫೋಟೋ ದೀದ್ ಕ್ಯಾಂಡಲ್ ಪೊತ್ತದು ಆ ನ್ಯಾಯದ ಬೊಳ್ಪುನು ಬೆಳಗದು ನ್ಯಾಯ ತಿಕ್ಕೊಡು ಅನ್ಪುನ ಹೋರಾಟಡು ಮಾತೆರ್ಲ ಭಾಗವಹಿಸಬನ ಪ್ರತಿಜ್ಞೆದ ಒಟ್ಟುಗು ಈ ಕಾರ್ಯಕ್ರಮ ಮಾಡ್ತದೆ.
ಹಾಗೂ ವೇದವಲ್ಲಿಯವರ ಪ್ರಕರಣವನ್ನು ಎಸ್ಐಟಿಗೆ ಒಳಪಡಿಸಿ. ಧರ್ಮಸ್ಥಳದಲ್ಲಿರುವ ದಲಿತರಿಗೆ ಭೂಮಿಯ ಹಕ್ಕು ನೀಡಲೇಬೇಕು. ಧರ್ಮಸ್ಥಳದಲ್ಲಿ ಇರುವ ದಲಿತರಿಗೆ ಭೂಮಿ ಹಕ್ಕು ನೀಡಲೇಬೇಕು. ಧರ್ಮ ಸೌಜನ್ಯ ವೇದವಲ್ಲಿ padmalatha ಪ್ರಕರಣವನ್ನು ಎಸ್ಐಟಿಯ ಮರು ತನಿಖೆಗೆ ಒಳಪಡಿಸಿ.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಸೌಜನ್ಯ ಹೋರಾಟ ಜಿಂದಾಬಾದ್.
ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ. ನೆನ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ. ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ. ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ. ಕೊಬ್ಬಿದ ಕಾಮಾಂಧರ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ. ದೇವರು ದೈವಗಳೆಲ್ಲವೂ ಮೌನ ರೋಧಿಸಲು ನೀ ಸೌಜನ್ಯ. ಹಣದಲ್ಲಿ ಕೊಬ್ಬಿದ ರಣ ಹದ್ದುಗಳು ಕೊಕ್ಕಿ ತಿಂದರು ನಿನ್ನನ್ನ. ಹೆಣ್ಣಿನ ದೇಹದ ಘನತೆಯ ಮರೆಯದೆ ಮುಕ್ಕಿದರವರು ನಿನ್ನನ್ನ. ಧರ್ಮದ ನಾಡಲಿ ಕಾಮದ ತೇಗು ಕೇಳುತ್ತಿದೆ ಒಳ ಒಳಗಿಂದ. ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ. ಅಮಾಯಕನೊಬ್ಬನ ಹಿಡಿದು ತಂದರು ನ್ಯಾಯನು ಉಳಿಸುವ ಸಂಚಿಂದ. ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಂಗಿಂದ. ಎಷ್ಟೋ ವರ್ಷದಿ ಸೆರೆಮನೆಯಲ್ಲೇ ಸತ್ತು ಬದುಕಿದ ಸಂತೋಷ. ನ್ಯಾಯಾಲಯದ ಕಟೆಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ. ಕಡುಪಾತಕರ ಕ್ರೂರದಾಟದೆ ಮುಗ್ಧನ ಬದುಕನು ಚೆಲ್ಲಾಟ. ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಳಲಾಟ. ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು. ಅತ್ಯಾಚಾರದ ಗೋಳಿನ ಕೂಗು ಕೊನೆಯಾಗಿಸದೆ ಆಗದಿರು. ಬೇಲಿಗೆ ಎದ್ದು ಹೊಲವ ಮೇಯ್ದರೆ ದೂರನು ಕೂಗುವುದು ಯಾರಲ್ಲಿ? ರಾತ್ರಿಯ ಕಂಡ ಬಾಳಿಗೆ ಹೋಗಲು ಬೀಳದೆ ನಡೆಯುವ ಜೊತೆಯಲ್ಲಿ, ಬೀಳದೆ ನಡೆಯುವ ಜೊತೆಯಲ್ಲಿ, ಬೀಳದೆ ನಡೆಯುವ ಜೊತೆಯಲ್ಲಿ.
ಜಯವಾಗಲಿ ಸೌಜನ್ಯ ಪರ ಹೋರಾಟಕ್ಕೆ ಜಯವಾಗಲಿ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಎಲ್ಲಾ ಹತ್ಯೆ, ಅನಾಚಾರ, ದೌರ್ಜನ್ಯಗಳು ತನಿಖೆಯಾಗಲಿ. ಧರ್ಮಸ್ಥಳ ದೌರ್ಜನ್ಯ ಷಡ್ಯಂತ್ರಗಾರರಿಗೆ ಶಿಕ್ಷೆ ಆಗಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ. ಎಸ್ಐಟಿ ತನ್ನ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಲಿ. ಸರ್ಕಾರ ಎಸ್ಐಟಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ನಿಲ್ಲಲಿ. ಬಲಾಢ್ಯರ ಫ್ಯೂಡಲ್ಗಳ ಷಡ್ಯಂತ್ರಗಳು ವಿಫಲವಾಗಲಿ.
ಜನ ಹೋರಾಟಕ್ಕೆ ಜಯವಾಗಲಿ, ಜನ ಹೋರಾಟಕ್ಕೆ ಜಯವಾಗಲಿ.
ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ. ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ. ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ. ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದವಳು ನಮ್ಮ ಸೌಜನ್ಯ. ಕೊಬ್ಬಿದ ಕಾಮಾಂಧರ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ. ದೇವರು ದೈವಗಳೆಲ್ಲವೂ ಮೌನವು ರೋಧಿಸಲು ನೀ ಸೌಜನ್ಯ. ಹಣದಲ್ಲಿ ಕೊಬ್ಬಿದ ರಣಹದ್ದುಗಳು ಕುಕ್ಕಿ ತಿಂದರು ನಿನ್ನನ್ನ. ಹೆಣ್ಣಿನ ದೇಹದ ಘನತೆಯ ನರಿಯದೆ ಮುಕ್ಕಿದರವರು ನಿನ್ನನ್ನ. ಧರ್ಮದ ನಾಡಲಿ ಕಾಮದ ತೇಗು ಕೇಳುತ್ತಿದೆ ಒಳಗೊಳಗಿಂದ. ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ. ಅಮಾಯಕರೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ. ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ. ಎಷ್ಟೋ ವರ್ಷದಿ ಸೆರೆಮನೆಯಲ್ಲಿ ಸತ್ತು ಬದುಕಿದ ಸಂತೋಷ. ನ್ಯಾಯಾಲಯದ ಕಟೆಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ. ಕಡುಪಾತಕರ ಕ್ರೂರದಾಟಕ್ಕೆ ಮುಗ್ಧನ ಬದುಕಲು ಚೆಲ್ಲಾಟ. ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಳಲಾಟ. ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು. ಅತ್ಯಾಚಾರದ ಗೋಳಿನ ಕೂಗು ಕೊನೆಯಾಗಿಸದೆ ಆಗದಿರು. ಬೇಲಿಯೇ ಎದ್ದು ಹೊಲವ ಮೇಯ್ದರೆ ದೂರನು ಕೊಡುವುದು ಯಾರಲ್ಲೇ. ರಾತ್ರಿಯೇ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲೇ, ಬೀಳದೆ ನಡೆಯುವ ಜೊತೆಯಲ್ಲೇ, ಬೀಳದೆ ನಡೆಯುವ ಜೊತೆಯಲ್ಲೇ.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಸೌಜನ್ಯ ಹೋರಾಟ ಜಿಂದಾಬಾದ್, ಸೌಜನ್ಯ ಹೋರಾಟ ಜಿಂದಾಬಾದ್.
ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ. ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ. ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ. ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ. ಕೊಬ್ಬಿದ ಕಾಮಾಂಧರ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ. ದೇವರು ದೈವಗಳೆಲ್ಲವೂ ಮೌನ ರೋಧಿಸಲು ನೀ ಸೌಜನ್ಯ. ಹಣದಲ್ಲಿ ಕೊಬ್ಬಿದ ರಣಹದ್ದುಗಳು ಕುಕ್ಕಿ ತಿಂದರು ನಿನ್ನನ್ನ. ಹೆಣ್ಣಿನ ದೇಹದ ಘನತೆಯ ಮರೆಯದೆ ಮುಕ್ಕಿದರವರು ನಿನ್ನನ್ನ. ಧರ್ಮದ ನಾಡಲಿ ಕಾಮದ ತೇಗು ಕೇಳುತ್ತಿದೆ ಒಳಗೊಳಗಿಂದ. ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ.
ನಾಯಕನೊಬ್ಬನ ಹಿಡಿದು ತಂದರು ನ್ಯಾಯನು ಉಳಿಸುವ ಸಂಚಿಂದ. ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಂಗಿಂದ. ಎಷ್ಟೋ ವರ್ಷದಿ ಸೆರೆಮನೆಯಲ್ಲೇ ಸತ್ತು ಬದುಕಿದ ಸಂತೋಷ. ನ್ಯಾಯಾಲಯದ ಕಟಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ. ಕಡುಪಾತಕರ ಕ್ರೂರದಾಟದೆ ಮುಗ್ಧನ ಬದುಕನು ಚೆಲ್ಲಾಟ. ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಳಲಾಟ. ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು? ಅತ್ಯಾಚಾರದ ಗೋಳಿನ ಕೂಗು ಕೊನೆಯಾಗಿಸದೆ ಆಗದಿರು. ಬೇಲಿಗೆ ಎದ್ದು ಹೊಲವ ಮೇಯ್ದರೆ ದೂರನು ಕೂಗುವುದು ಯಾರಲ್ಲಿ? ರಾತ್ರಿಯ ಕಂಡ ಬಾಯಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ, ಬೀಳದೆ ನಡೆಯುವ ಜೊತೆಯಲ್ಲಿ, ಬೀಳದೆ ನಡೆಯುವ ಜೊತೆಯಲ್ಲಿ.
ರಾಶಿಯಿಂದ ಬುರುಡೆಯೊಂದ ತಂದನಾಥ, ಕೂತಿರುವೆ ನೂರಾರು ಎಂದನಾಥ. ರಾಶಿಯಿಂದ ಬುರುಡೆಯೊಂದ ತಂದನಾಥ, ಕೂತಿರುವೆ ನೂರಾರು ಎಂದನಾಥ. ಕಾರಣಗಳೇ ತಿಳಿಯದ ಆ ಸಾವುಗಳ, ಈ ಬುರುಡೆ ಬಿಚ್ಚಿಡಲಿ ಆ ಸತ್ಯಗಳ. ರಾಶಿಯಿಂದ ಬುರುಡೆಯೊಂದ ತಂದನಾಥ, ಕೂತಿರುವೆ ನೂರಾರು ಎಂದನಾಥ. ನರಬುರುಡೆ ದೇಶವಿಡೀ ಸುದ್ದಿಯಾಯಿತು, ಮಾಧ್ಯಮಗಳ ಮುಖದಿ ಕೂಡ ಬುರುಡೆ ಕಂಡಿತು. ನರಬುರುಡೆ ದೇಶವಿಡೀ ಸುದ್ದಿಯಾಯಿತು, ಮಾಧ್ಯಮಗಳ ಮುಖದಿ ಕೂಡ ಬುರುಡೆ ಕಂಡಿತು. ಸರಕಾರದ ಬುರುಡೆಯು ಅಲುಗತೊಡಗಿತು, ತನಿಖೆಗೆ ವಿಶೇಷ ತಂಡ ರಚನೆ ಮಾಡಿತು. ರಾಶಿಯಿಂದ ಬುರುಡೆಯೊಂದ ತಂದನಾಥ, ಕೂತಿರುವೆ ನೂರಾರು ಎಂದನಾಥ. ಅಸಹಜದ ಅನುಮಾನದ ಆ ಮರಣಗಳು, ಅಪರಿಚಿತವಾಗಿ ಹೂತದವನ ಶವಗಳು. ಅಸಹಜದ ಅನುಮಾನದ ಆ ಮರಣಗಳು, ಅಪರಿಚಿತವಾಗಿ ಶವಗಳು. ಪುಣ್ಯ ಮಣ್ಣಿನಲ್ಲಡಗಿದ ಮುಗ್ಧ ಹೆಣಗಳು, ವಿಶೇಷ ತಂಡದ ತನಿಖೆಗೆ ಎದ್ದು ಕೂಟವು. ರಾಶಿಯಿಂದ ಬುರುಡೆಂದನಾಥ, ಕೂತಿರುವೆ ನೂರಾರು ಎಂದನಾಥ. ಸಂಶಯಿತರ ಬೆಂಗಾವಲು ಎಚ್ಚರಾಯಿತು, ಶವಗಳೆದ್ದು ಕೂರಲು ಬೆಚ್ಚಿ ಬಿದ್ದಿತು. ಸಂಶಯಿತರ ಬೆಂಗಾವಲು ಎಚ್ಚರಾಯಿತು, ಶವಗಳೆದ್ದು ಬೆಚ್ಚಿ ಬಿದ್ದಿತು. ತನಿಖೆ ದಿಕ್ಕು ತಪ್ಪಿಸಲು ಹೊಂಚು ಹಾಕಿತು. ಕ್ಷಣ ಕ್ಷಣಕ್ಕೂ ಸುಳ್ಳುಗಳ ನಿತ್ಯ ಹರಡಿತು. ರಾಶಿಗಿಂತ ಬುರುಡೆಯುಂಟ ತಂದನಾಥ, ಕೂಗಿರುವೆ ನೂರಾರು ಎಂದನಾಥ. ಉಪಗ್ರಹ ಅಂಗಿಗಳ ಕಾಡಗಿಳಿದವು, ಪಾಲು ಪಡೆದ ಪಕ್ಷಗಳು ಸೆಟೆದು ನಿಂತವು. ಉಪಗ್ರಹ ಅಂಗಿಗಳ ಕಾಡಗಿಳಿದವು, ಪಾಲು ಪಡೆದ ಪಕ್ಷಗಳು ಸೆಟೆದು ನಿಂತವು. ಜಾತ್ರೆ ಜಾತ್ರೆ ನಡೆಸಿ ತಾವೇ ಭಕ್ತರೆಂದರು, ಧರ್ಮ ಸಂರಕ್ಷಣೆಯ ಹೆಸರು ಕೊಟ್ಟರು. ರಾಶಿಗಿಂತ ಬುರುಡೆಯುಂಡ ತಂದನಾಥ, ಕೂಗಿರುವೆ ನೂರಾರು ಎಂದನಾಥ. ಕಮ್ಯುನಿಸ್ಟರ ಷಡ್ಯಂತ್ರ ನೋಡಿರೆಂದರು, ನ್ಯಾಯ ಕೇಳುವವರ ಧರ್ಮದ್ರೋಹಿ ಎಂದರು. ಕಮ್ಯುನಿಸ್ಟರ ಷಡ್ಯಂತ್ರ ನೋಡಿರೆಂದರು, ನ್ಯಾಯ ಕೇಳುವವರ ಧರ್ಮದ್ರೋಹಿ ಎಂದರು. ಉಗ್ರರ ಕೈವಾಡವೆಂದು ಹೇಳಿಕೊಂಡರು, ವಿದೇಶದ ಅಕ್ರಮ ಹಣ ಬಂದಿತೆಂದರು. ರಾಶಿಗಿಂತ ಬುರುಡೆಯುಂಡ ತಂದನಾಥ, ಕೂಗಿರುವೆ ನೂರಾರು ಎಂದನಾಥ. ನ್ಯಾಯದ ಹೋರಾಟಕ್ಕೆ ಜನಶಕ್ತಿಯೂ ಇದೆ, ವೇದ ಪದ್ಮ ಸೌಜನ್ಯನ ಸ್ಫೂರ್ತಿಯೂ ಇದೆ. ನ್ಯಾಯದ ಹೋರಾಟಕ್ಕೆ ಜನಶಕ್ತಿಯೂ ಇದೆ, ವೇದ ಪದ್ಮ ಸೌಜನ್ಯನ ಸ್ಫೂರ್ತಿಯೂ ಇದೆ. ವಿಶೇಷ ತನಿಖಾ ತಂಡವಿದರ ತನಿಖೆಯಲ್ಲಿದೆ, ನ್ಯಾಯ ಗೆಲ್ಲಲೆಂಬ ಬಯಕೆ ನಮ್ಮದಾಗಿದೆ. ರಾಶಿಗಿಂತ ಬುರುಡೆಯುಂಡ ತಂದನಾಥ, ಕೂಗಿರುವೆ ನೂರಾರು ಎಂದನಾಥ. ರಾಶಿಗಿಂತ ಬುರುಡೆಯುಂಡ ತಂದನಾಥ, ಕೂಗಿರುವೆ ನೂರಾರು ಎಂದನಾಥ. ಕಾರಣಗಳೇ ತಿಳಿಯದ ಆ ಸಾವುಗಳ, ಕಾರಣಗಳೇ ತಿಳಿಯದ ಆ ಸಾವುಗಳ, ಈ ಬುರುಡೆ ಬಿಚ್ಚಿಡಲಿ ಆ ಸತ್ಯಗಳ, ಈ ಬುರುಡೆ ಬಿಚ್ಚಿಡಲಿ ಆ ಸತ್ಯಗಳ, ಈ ಬುರುಡೆ.